ನೂರಾರು ವಿಶೇಷ ಚೇತನ ಮಕ್ಕಳಿಗೆ ಹಾಗೂ ಬಡ ಮಕ್ಕಳಿಗೆ ಅಗತ್ಯ ವಸ್ತುಗಳ ವಿತರಣೆ ಜೈ ಮಾರುತಿ ಟ್ರಸ್ಟ್ ವತಿಯಿಂದ ವಿತರಣೆ. ಬೆಂಗಳೂರು ಉತ್ತರ ತಾಲೂಕಿನ ಕುದುರೆಗೆರೆ ಗ್ರಾಮದಲ್ಲಿ ವಿತರಣೆ. ಸಾಮಾಜಿಕ ಕಳಕಳಿಯಿಂದ ವಿಶೇಷ ಚೇತನ ಮಕ್ಕಳಿಗೆ ವಸ್ತುಗಳ ವಿತರಣೆ. ಜೈ ಮಾರುತಿ ಟ್ರಸ್ಟ್ ಸಂಸ್ಥಾಪಕ ರಂಗಸ್ವಾಮಯ್ಯ ನೇತೃತ್ವದಲ್ಲಿ ವಿತರಣೆ. ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಅಂತ ಪುಸ್ತಕ, ಪೆನ್ ವಿತರಣೆ, ಬೆಡ್ಶೀಟ್ ಕೂಡ ವಿತರಣೆ ಮಾಡಲಾಗಿರುವಂಥದ್ದು.
ನೀಗಿಸುವಂತ ಭಕ್ತದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಜಯ ಜಯವೆಂದು ಶುಭ ನೀಡೆಂದು ದಿನ ದಿನ ಪಾದವ ನೆನೆಯೋಣ. ಜಯ ಜಯವೆಂದು ಶುಭ ನೀಡೆಂದು ದಿನ ದಿನ ಪಾದವ ನೆನೆ ಹೊಗಳೋಣ. ಜಯ ವಿನಾಯಕ ಜಗದ ಪಾಲಕ ಎನ್ನುತ್ತ ಹಾಡಿ ಹೊಗಳೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸ ನಾವು ಭಜಿಸೋಣ.
ಎನ್ ಪ್ಲಸ್ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ P C M B, P C M C, NEET, I I T, J E E, medical ಓದುವ ಮಕ್ಕಳಿಗೆ ನೀಟ್ ರಿಪೀಟರ್ಸ್ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿದ್ದು, ಮೂರು ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಮೆಡಿಕಲ್ ಸೀಟ್ ಲಭ್ಯವಾಗುತ್ತೆ. ಹಾಗೆ ಜೆಇಇನಲ್ಲಿ ಓದಿದ ವಿದ್ಯಾರ್ಥಿಗೆ ಸರ್ಕಾರಿ ಇಂಜಿನಿಯರಿಂಗ್ ಸೀಟ್ ಕೂಡ ಲಭ್ಯವಾಗುತ್ತೆ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಎನ್ ಪ್ಲಸ್ ಅಕಾಡೆಮಿ. ವಿಳಾಸ ನಂಬರ್ ಎಂಟು, ಶ್ರೀ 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 ಶಿವಕುಮಾರ ಸ್ವಾಮೀಜಿ ರಸ್ತೆ, ಕೆರೆಗುಡ್ಡದಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ ಹಾಗೂ ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು ಮತ್ತು ಡಿಮಾರ್ಟ್ ಹಿಂಭಾಗ, ಯಲಹಂಕ ನ್ಯೂಟೌನ್, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಎಂಟು ಆರು ಒಂದು ಐದು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಹಾಗೂ ಎಂಟು ಆರು ಒಂದು ಎಂಟು ಸೊನ್ನೆ ಮೂರು ಆರು ಎರಡು ಎರಡು ಒಂಬತ್ತು ಮತ್ತು ಒಂಬತ್ತು ಒಂಬತ್ತು ಎಂಟು ಆರು ಎರಡು ಎರಡು ಐದು ಎಂಟು ಎಂಟು ಎಂಟು.
ಕಾರ್ಯಕ್ರಮದ ಬಗ್ಗೆ.
ಈ ದಿನ ಆ, ವಿಶೇಷ ಚೇತನ ಮಕ್ಕಳಿಗೆ ಒಂದು ಪ್ರತಿ ವರ್ಷದಂತೆ ಈ ವರ್ಷನೂ ಒಂದು ಏನಾರ ಒಂದು ಉಡುಗೊರೆ ಕೊಡಬೇಕು ಅಂತ ಒಂದು ಮನಸ್ಸೋ ಇಚ್ಛೆಯಿಂದ ಈ ವರ್ಷ ಒಂದು ವಿಶೇಷ ಚೇತನ ಮಕ್ಕಳಿಗೆ ಹೊದಿಕೆಯನ್ನ ಕೊಡ್ತಾ ಇದ್ದೀನಿ. ಆ, ಇದೇ ರೀತಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳುಗಳಿಗೆ ನೋಟ್ ಪುಸ್ತಕಗಳನ್ನ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಆ, ಮುಂದಕ್ಕೂ ದೇವರು ಅದೇ ಶಕ್ತಿ ಕೊಡ್ಲಿ ನನಗೆ, ಮಾಡೋ ಅಂತ ಶಕ್ತಿ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ. ಬಟ್ ಈ ಸಹಕಾರಕ್ಕೆ ನನ್ನ ಸ್ನೇಹಿತರು ಮತ್ತೆ ನನ್ನ ವರ್ಗದವರು ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಅವ್ರಿಗೆಲ್ಲರೂ ನನ್ನ ಅಭಿನಂದನೆ ತಿಳಿಸ್ತೀನಿ.
ಸರ್, ಏನ್ ಅನ್ಸ್ತದೆ ಈ ತರ ಮಕ್ಕಳಿಗೆ, ವಿಶೇಷ ಮಕ್ಕಳಿಗೆ ಮತ್ತೆ ಬಡ ಮಕ್ಕಳಿಗೆ ಎಲ್ಲ ಈ ತರ ವಿತರಣೆ ಮಾಡ್ತಾ ಇದ್ದಾರೆ, ಏನ್ ಅನ್ಸ್ತದೆ ಸರ್?
ಸರ್, ಏನಿಲ್ಲ, ನಾನು ದುಡ್ದಿದ್ರಲ್ಲಿ ಸ್ವಲ್ಪ ಏನೋ ಮಾಡಬೇಕು ಅಂತ ನನ್ನ ಮನಸ್ಸು ಇಚ್ಛೆ ಒಂದು ದೇವರೊಂದು ಇದು ಕೊಟ್ಟಿದ್ದಾರೆ, ಅದನ್ನ ಮಾಡ್ತಾ ಇದ್ದೀನಿ ಅಷ್ಟೇ.
ಎಷ್ಟು ಎಷ್ಟು ವರ್ಷದಿಂದ ಮಾಡ್ತಾ ಮಾಡ್ತಾ ಇದ್ದಾರೆ?
ಒಂದು ನಾಲ್ಕೈದು ವರ್ಷದಿಂದ ಮಾಡ್ತಾ ಇದ್ದೀನಿ.
ಶ್ರೀಯುತ ರಂಗಸ್ವಾಮಿ ಸರ್ ಅವರು ಬಡ ಮಕ್ಕಳಿಗೆ ಮತ್ತು ವಿಶ್ ವಿಕಲಚೇತ ಮಕ್ಕಳಿಗೆ ಕಳೆದ ಸುಮಾರು ನಾಲ್ಕೈದು ವರ್ಷಗಳಿಂದ, ನಾನು ನಾಲ್ಕೈದು ವರ್ಷದಿಂದ ರಂಗಸ್ವಾಮಿ ಸರ್ ಜೊತೆಗೂಡ್ಕೊಂಡು ನಾವು ನೋಡ್ತಾ ಇದ್ದೀವಿ. ಹಲವಾರು ಸಾಮಾಜಿಕ ಕೆಲಸಗಳ ಜೊತೆಗೆ ಬಡ ಮಕ್ಕಳಿಗೆ ನೋಟ್ಬುಕ್ ನೋಟ್ಬುಕ್ಗಳನ್ನ ಮಧುಗಿರಿ ತಾಲೂಕು, ಕೊರಟಗೆರೆ ತಾಲೂಕು, ಸಿರಾ ತಾಲೂಕು, ಬೆಂಗಳೂರಿನಲ್ಲಿ ಹಲವಾರು ಗ್ರಾ ಲೋಕಲ್ ಸ್ಕೂಲ್ಗಳಿಗೆ ಬಡ ಮಕ್ಕಳಿಗೆ ನೋಟ್ಬುಕ್ಗಳು, ಬ್ಯಾಗುಗಳು ಕೊಡ್ತಾ ಉಚಿತವಾಗಿ ಕೊಡ್ತಾ ಇದ್ದಾರೆ. ಮತ್ತೆ ಈಗ ವಿಕಲಚೇತ ಮಕ್ಕಳಿಗೆ ನಾಲ್ಕೈದು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ.
ಜಯಮಾರುತಿ ಟ್ರಾವೆಲ್ಸ್ ನಡೆಸ್ಕೊಂಡು ಇದ್ರ ಬಂದ ಇದರಲ್ಲಿ ಬಂತಕ್ಕಂಥ ಆದಾಯದಲ್ಲಿ ಸ್ವಲ್ಪ ಭಾಗವನ್ನು ಎತ್ತಿಟ್ಟು ಈಗ ವಿಶೇಷ ವಿಶೇಷ ಚೇತನ ಮಕ್ಕಳಿಗೆ, ಅನಾಥಾಶ್ರಮಕ್ಕೆ, ಹಾಗೆ ದೇವ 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 ಇದು ದೇವಾಲಯಗಳ ಜೀರ್ಣೋದ್ಧಾರ, ಇನ್ನು ಸ್ಕೂಲು ಎಲ್ಲ ಥರ ಈ ಸುಮಾರು ತಾಲೂಕುಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಪಠ್ಯ ಪುಸ್ತಕಗಳು, ಬಟ್ಟೆ, ವಸ್ತ್ರ ಇದೇ ರೀತಿ ಎಲ್ಲ ಕೊಡ್ತಾ ಇರೋದು ತುಂಬ ನಿಜವಾಗ್ಲೂ ನಮ್ಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಈ ರೀತಿ ಇವ್ರನ್ನ ನೋಡಿ ನಮಗೂ ಕೂಡ ಉತ್ಸಾಹ ಆಗುತ್ತೆ. ನಾನು ನಾನು ಸಹ ಇವ್ರ ಜೊತೆಲಿ ಮುಂದೆ ಒಂದು ದಿನ ನಾನು ಇವ್ರ ಜೊತೆ ಒಗ್ಗೂಡಿ ನಾನು ಸಹ ಈ ರೀತಿ ಅವ್ರು ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂತೀನಿ ಅನ್ನೋ ಒಂದು ಇದರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.